Hi friends, welcome to my channel. ಈ ವ್ಲಾಗ್ ಬಂದು ಗುರುವಾರದ್ದು. ಇನ್ನು ಬೆಳಗ್ಗೆ ಒಂದು ಏಳುವರೆ ಆಗಿತ್ತು ಅನಿಸುತ್ತೆ, ಆವಾಗ ನನ್ನ ವೀಡಿಯೋ ಸ್ಟಾರ್ಟ್ ಮಾಡಿದೆ. ಇನ್ನು ಏಳುವರೆ ಆದರೂ ಕೂಡ ಟೀ ಕೂಡ ಮಾಡಿರಲಿಲ್ಲ, ಇನ್ನು ಸ್ವಲ್ಪ ಲೇಟ್ ಆಯಿತು. ಇನ್ನು ನನ್ನ ಮಗ ಕೂಡ ಎದ್ದಿರಲಿಲ್ಲ, ಮಲ್ಕೊಂಡಿದ್ದ. ಇನ್ನು ಅವನ ನಿಧಾನಕ್ಕೆ ಸ್ವಲ್ಪ ಆ ಗೋಡೆ ಕಡೆ ಚಾಪೆಲ್ಲ ಹಾಕಿ ನೀಟಾಗಿ ಆ ಕಡೆ ಮಲಗಿಸಿದ್ದೆ. ಸದ್ಯ ಅಲ್ಲಿ ಮಲ್ಕೊಂಡ. ಇನ್ನು ನನಗೆ ಓಡಾಡೋದಕ್ಕೆ ಸ್ವಲ್ಪ ಜಾಗ ಫ್ರೀ ಆಯಿತು, ಮತ್ತೇನಾದರೂ ಕೆಲಸ ಮಾಡ್ಕೊಳ್ಳೋದಕ್ಕೆ. ಇನ್ನು ಅದಕ್ಕೆ ಫಸ್ಟು ಟೀ ಮಾಡೋಣ ಅಂತ ಹೇಳ್ಬಿಟ್ಟು ಟೀ ಮಾಡಿಕೊಂಡು ಕುಡಿದೆ. ಕುಡಿದ ತಕ್ಷಣನೇ ಇನ್ನು ಚಿಕ್ಕಮ್ಮ ಕೆಲ್ಸಕ್ಕೆ ಹೋಗಲಿಲ್ಲ ಇವತ್ತು, ಗುರುವಾರ ಅಲ್ವಾ. ಮತ್ತು ಅವರು ಇದಕ್ಕೆ ಹೋಗ್ತಾರೆ, ಉಚ್ಚಂಗಿ ಗುಡ್ಡಕ್ಕೆ ಬೇರೆ ಹೋಗ್ತಾರೆ ಹುಣ್ಣಿಮೆ ಇರೋದ್ರಿಂದ. ಅದಕ್ಕೋಸ್ಕರ ಅವರು ಇಷ್ಟು ದಿನ ರಜೆನೇ ಹಾಕಿರಲಿಲ್ಲ, ಒಂದು ವಾರ ಕೆಲ್ಸಕ್ಕೆ ಹೋಗ್ತಾಯಿದ್ರು. ಬಟ್ಟೆ ಅಂತೂ ಫುಲ್ಲು ಬಟ್ಟೆ ಇದ್ವು, ಅದಕ್ಕೆ ಎಲ್ಲ ಒಗಿತಾ ಇದ್ದಾರೆ. ಇನ್ನು ನನ್ನ ಮಗನಂತೂ ಕೇಳೋದೇ ಬೇಡ, ಇನ್ನು ಅವ್ರ ಅಜ್ಜಿ ಜೊತೆ ಅವನು ಕೂಡ ಬಟ್ಟೆ ಒಗೆಯೋಕೆ ಸ್ಟಾರ್ಟ್ ಮಾಡಿದ್ದಾನೆ. ಫುಲ್ಲು ಬಟ್ಟೆ ಎಲ್ಲ ನೆನೆಸ್ಕೊಂಡ್ಬಿಟ್ಟು ನೀರಲ್ಲೆಲ್ಲ ಮುಳುಗಿ ಎದ್ಬಿಟ್ಟಿದ್ದಾನೆ. ಇನ್ನು ಈರುಳ್ಳಿ ಕೂಡ ಬಂದಿದ್ವು, ಈರುಳ್ಳಿ ಕೂಡ ಒಂದು ಖಾಲಿಯಾಗಿತ್ತು, ಒಂದು ಸ್ವಲ್ಪನೇ ಇದ್ದಿದ್ದು. ಇನ್ನು ನೂರು ರೂಪಾಯಿಗೆ ಐದು ಕೆ ಜಿ ಅಂತ ಹೇಳಿದರು. ಎಲ್ಲ ಮೀಡಿಯಮ್ ಸೈಜ್ ಇದ್ದಾವೆ, ದೊಡ್ಡ ಸೈಜ್ ಯಾವುದೂ ಇಲ್ಲ, ಸ್ವಲ್ಪ ಚಿಕ್ಕದಾಗಿ ಇತ್ತು. ಮತ್ತು ಫಸ್ಟಿಗೆ ಯೂಸ್ ಮಾಡೋ ಈರುಳ್ಳಿ ಕೂಡ ಇಷ್ಟಿತ್ತು. ಇನ್ನು ಎಲ್ಲ ಕೂಡ ಒಂದದ್ರಲ್ಲೇ ಹಾಕಿ ಸ್ವಲ್ಪ ನೀಟಾಗೆಲ್ಲ ಅದು ಸಿಪ್ಪೆ ಎಲ್ಲ ತೆಗೆದ್ಬಿಟ್ಟು ಕ್ಲೀನ್ ಮಾಡಿ ಇಡೋಣ ಅಂತ ಹೇಳಿ ಎಲ್ಲ ಒಂದು ಟ್ರೈಗೆ ಹಾಕಿದೆ. ಸ್ವಲ್ಪ ಮೀಡಿಯಮ್ಮಾಗೆ ಇದ್ದು, ಜಾಸ್ತಿ ಏನು ದೊಡ್ಡದಿರಲಿಲ್ಲ ಈರುಳ್ಳಿ. ಇನ್ನು ನೂರು ರೂಪಾಯಿಗೆ ಐದು ಕೆ ಜಿ ಅಂತ ಹೇಳಿದ್ರಲ್ವ, ಇನ್ನು ತೊಗೊಂಡೆ ಇರಲಿಲ್ಲ. ಇನ್ನು ತರಕಾರಿ ಕೂಡ ಬಂದಿತ್ತು. ಇನ್ನು ಬದನೆಕಾಯಿ, ಕ್ಯಾರೆಟು, ಬೀನ್ಸು ಮತ್ತು ಜೋಳಕಾಯಿ ತೊಗೊಂಡೆ ಅಷ್ಟೇ. ಇನ್ನು ಹಸಿರು ಮೆಣಸಿನ್ಕಾಯಿ ಅವೆಲ್ಲ ಇದ್ದು ಅವು ತೊಗೊಳ್ಳಿಲ್ಲ. ಇನ್ನು ಬೀಟ್ರೋಟ್ ಕೂಡ ತೊಗೊಂಡೆ. ಬೀಟ್ರೋಟು ಚೆನ್ನಾಗಿತ್ತು ಫ್ರೆಶ್ಶಾಗಿ ಕೂಡ. ಇನ್ನು ಅದು ಸ್ವಲ್ಪ ಪಲ್ಯ ಮಾಡ್ಕೊಂಡು ತಿನ್ನೋಣ ಅವಾಗ ಅವಾಗ ಅಂತ ಹೇಳಿ ಇನ್ನು ತೊಗೊಂಡೆ, ಮಾಡ್ಕೊಂಡು ಮಾಡ್ಕೋಬೇಕಂತ ಹೇಳಿ. ಇನ್ನು ಅದನ್ನು ಕೂಡ ಎಲ್ಲ ಡಬ್ಬಿಗೆಲ್ಲ ಹಾಕಿ ಜೋಡಿಸಿಡೋಣ ಅಂತೇಳಿ ಎಲ್ಲ ಒಂದು ಹತ್ರ ಇಟ್ಟೆ. ಇನ್ನು ನನ್ನ ಮಗಂತೂ ತುಂಬ ಬಟ್ಟೆ ಎಲ್ಲ ನೆನೆಸ್ಕೊಂಡು ಇವಾಗ ಬಟ್ಟೆ ಚೇಂಜ್ ಮಾಡಿಸ್ಬ ಚೇಂಜ್ ಮಾಡಿಸ್ಬ ಅಂತ ಹಠ ಹಿಡಿಯೋಕೆ ಬಂದಿದ್ದ. ಇನ್ನು ಅವ್ನಿಗೆ ಬಟ್ಟೆ ಚೇಂಜ್ ಮಾಡಿಸ್ದೆ. ಇನ್ನು ಚಿಕ್ಕಮ್ಮ ಕೆಲಸ ಎಲ್ಲ ಮುಗಿಸಿ ಮನೆಗೆ ಹೋಗಿ ಅಲ್ಲಿ ನೆಲ ಎಲ್ಲ ಒರೆಸಿ ಇನ್ನು ಸ್ನಾನ ಮಾಡಿಕೊಂಡು ಸಾಯಂಕಾಲ ಹೋಗ್ಬೇಕಂತ ಮಾತಾಡ್ಕೊಂಡಿದ್ರು. ಇನ್ನು ಅಷ್ಟರಲ್ಲಿ ಹೂವು ಕೂಡ ಕಿತ್ಕೊಬಂದಿದ್ರು. ನಮ್ಮ ಅತ್ತೆ ಮನೆ ಹತ್ರ ಹೂವಿನ ಗಿಡ ಹಾಕಿದ್ದಾರೆ, ಅಲ್ಲಿ ಜಾಸ್ತಿ ಬಿಟ್ಟಿದ್ವು. ಇನ್ನು ದೇವ್ರಿಗೆ ಮುಡ್ಸೋಕ್ಕಾಗುತ್ತೆ ಅಂತ ಹೇಳಿ ತೊಗೊಂಬಂದು ಕಟ್ತಾ ಇದ್ದಾರೆ ಈಗ. ಇನ್ನು ಇಲ್ಲಿ ನನ್ನ ತಂಗಿ ಮಗ ಮತ್ತು ನನ್ನ ಮಗನೂ ಆಟ ಆಡ್ಕೊತಾ ಇದ್ದಾರೆ. ಇವನು ಇದ್ಬಿಟ್ರಂತೂ ನನ್ನ ಮಗನಿಗೆ ಊಟನೂ ಬೇಡ ನಿದ್ದೆನೂ ಬೇಡ, ಯಾವಾಗಲೂ ಅವನ ಜೊತೆಗೆ ಇರ್ತಾನೆ. ಅವನ ಜೊತೆ ಬಿಟ್ಟು ಒಂದು ಸ್ವಲ್ಪ ಹೊತ್ತು ಕೂಡ ಇರಲ್ಲ. ಇನ್ನು ಅವನು ಸ್ಕೂಲ್ಗೆ ಹೋದ್ರಂತೂ ಊರಿಗೆ ಹೋಗಿ ತುಂಬ ಸುಮ್ಮನೆ ಸೈಲೆಂಟ್ ಆಗಿಬಿಡ್ತಾನೆ, ಯಾರು ಇಲ್ಲ ಇರೋದಿಲ್ಲ ಅಲ್ವ ಆಟ ಆಡೋದಕ್ಕೆ, ಸ್ವಲ್ಪ ಡಲ್ ಆಗಿಬಿಡ್ತಾನೆ. ಈ ಥರ ಮಕ್ಕಳು ಬಂದ್ರಂತೂ ಚುರುಕಾಗಿ ಆಟ ಆಡ್ತಾ ಇರ್ತಾನೆ. ಇನ್ನು ಬುಗುರಿ ಆಟ ಆಡ್ತಾ ಇದ್ದಾರೆ. ಇದಂತೂ ಇತ್ತೀಚೆಗೆ ಎಲ್ಲೂ ಕಾಣಿಸ್ತಾನೆ ಇಲ್ಲ, ಯಾರೋ ಒಬ್ಬರು ಆಡ್ತಾರಷ್ಟೇ ಮಕ್ಕಳು. ಈ ಹಳ್ಳಿಗಳ ಕಡೆ ಸ್ವಲ್ಪ ಪರವಾಗಿಲ್ಲ ಕಾಣಿಸುತ್ತೆ, ಇನ್ನು ಜಾಸ್ತಿ ಏನಿಲ್ಲ. ಮುಂಚೆ ಹಳೆ ಕಾಲದಲ್ಲೆಲ್ಲ ಆಡ್ತಿದ್ರಲ್ಲ ಆ ಥರ ಎಲ್ಲ ಇಲ್ಲ. ಇದು ಬಂದು ಅಂಗಡಿ ಮನೆಯಲ್ಲೇ ಸಿಗ್ತಾ ಇರುತ್ತೆ. ಇನ್ನು ಹತ್ತು ರೂಪಾಯಿಗೆ ಒಂದು ಅನಿಸುತ್ತೆ ಇದು ಬುಗುರಿ. ತೊಗೊಬಂದು ಅಂಗಡಿ ಮನೆಗೆ ಹೋದಾಗ ನೋಡಿದಾಗ ಹಂಗೆ ಮಕ್ಳಿಗೆ ನೆನಪಾಗುತ್ತೆ, ಅವಾಗ ತೊಗೊಬಂದು ಆಟ ಆಡ್ತಾ ಇರ್ತಾರೆ. ಅವಾಗಂತೂ ಈ ಥರ ಅಂಗಡೀಲಿ ಸಿಗ್ತಾ ಇರಲಿಲ್ಲ, ಎಲ್ಲ ಮನೇಲೇ ಮಾಡಿಕೊಡೋರು. ಸ್ವಲ್ಪ ದೊಡ್ಡವರೆಲ್ಲ ಇರ್ತಿದ್ರಲ್ಲ, ಇನ್ನು ಕಟ್ಟಿಗೆಯಲ್ಲೇ ಬುಗುರಿ ಎಲ್ಲ ಮಾಡಿಬಿಟ್ಟು ಅದಕ್ಕೆ ಒಂದು ಮೊಳೆ ಹೊಡೆದು ಕೊಡ್ತಾಯಿದ್ರು ಮಕ್ಳಿಗೆ ಆಟ ಆಡೋದಕ್ಕೆ. ಇವಾಗಂತೂ ಈ ಥರ ರೆಡಿಮೇಡೇ ಸಿಗ್ತಾ ಇದ್ದಾವೆ. ಹೆಂಗೋ ಸ್ವಲ್ಪ ಆಟ ಆಡ್ಕೊಂಡು ಅದು ಮರೆಯೋದಕ್ಕೆ ಆಗೋದಿಲ್ವಲ್ಲ, ಅದಕ್ಕೆ ನೆನೆಸ್ಕೊಂಡು ನಾನು ಕೂಡ ನೋಡ್ಕೊತಾ ಇದ್ದೆ. ಇನ್ನು ಸಂಜೆ ಕೂಡ ಆಯಿತು. ಒಂದು ಸ್ವಲ್ಪ ಅನ್ನಕ್ಕಿಟ್ಟೆ ನಾನು. ಅನ್ನಕ್ಕಿಟ್ಟು ಮತ್ತು ಬದನೆಕಾಯಿ, ಹಸಿರು ಮೆಣಸಿನ್ಕಾಯಿ, ಟೊಮೊಟೊ ಹಣ್ಣು ಸುಡ್ತಾ ಇದ್ದೀನಿ. ಯಾಕೋ ಗೊಜ್ಜು ಅನ್ನ ತಿನ್ನಬೇಕು ಅಂತ ಅನಿಸ್ತು, ಸ್ವಲ್ಪ ಖಾರ ಖಾರವಾಗಿ. ಅದು ಕೂಡ ಸ್ವಲ್ಪ ಯಾಕೋ ಬಾಯೆಲ್ಲ ಕೆಟ್ಟೋಗಿರೋ ಥರ ಇತ್ತು. ಅದಕ್ಕೆ ಚೆನ್ನಾಗಿರುತ್ತೆ ಬಿಸಿ ಅನ್ನಕ್ಕೆ ಅಂತ ಹೇಳಿ ನಾನು ಬದನೆಕಾಯಿ ಎಲ್ಲ ಸುಟ್ಬಿಟ್ಟು ಗೊಜ್ಜು ಕಿವುಚಿ ಇನ್ನು ಅನ್ನ ಕೂಡ ಮಾಡಿದೆ. ಇನ್ನು ಚಿಕ್ಕಮ್ಮರು ಕೂಡ ಬಂದರು ಊರಿಂದ. ಇವ್ರು ಬಂದು ಅಮ್ಮ ಇದ್ದಾರಲ್ವ, ಅವರು ತಂಗಿ ಇವರು ಕೂಡ. ಇನ್ನು ಚಿಕ್ಕಮ್ಮನ ಡೈಲಿ ತೋರಿಸ್ತೀನಲ್ಲ, ಅವರು ಕೂಡ ಅವ್ರು ಲಾಸ್ಟ್ನೇವರು, ಇವರು ನಮ್ಮಮ್ಮ ಆದಮೇಲೆ ಇವರು ಮೂರು ಜನ ನಾಲ್ಕು ಜನ ಅಕ್ಕ ತಂಗಿಯರು ನಮ್ಮಮ್ಮರು. ಇನ್ನು ಇಬ್ಬರು ತೀರೋಗಿದ್ದಾರೆ, ಇನ್ನು ಈ ಚಿಕ್ಕಮ್ಮರು ಇಬ್ಬರು ಇದ್ದಾರೆ. ಇವರು ಆಂಧ್ರದಲ್ಲಿರ್ತಾರೆ. ದೇವಸ್ಥಾನಕ್ಕೆ ಹೋಗ್ಬೇಕಂತ ಹೇಳಿದ್ರಲ್ಲ, ಅದಕ್ಕೆ ಬಂದಿದ್ದರು. ಇನ್ನು ಬಂದ ತಕ್ಷಣನೇ ಸಂಜೆಗೆ ಅಂದರೆ ಒಂದು ಬೆಳಗಿನ ಜಾವ ಮೂರು ಗಂಟೆಗೆ ಹಂಗೆ ಹೋಗೋಣ ಅಂತ ಹೇಳಿ, ಇನ್ನು ಅಲ್ಲಿಗೆ ಹೋದಾಗ ಬುತ್ತಿ ಬೇಕೇ ಬೇಕು, ಅದಕ್ಕೋಸ್ಕರ ಮಕ್ಕಳು ಕೂಡ ಇದ್ರಲ್ವ ತೊಗೊಂಡೋಗೋಣ ಅಂತ ಹೇಳಿ ಇನ್ನು ಚಿಕ್ಕಮ್ಮ ಒಂದು ಐದು ಕೆ ಜಿ ಇದು ಚಪಾತಿ ಹಿಟ್ಟು ತಂದಿತ್ತು, ಅದೆಲ್ಲ ಕಲಿಸ್ತಾ ಇದ್ದಾರೆ. ಎಲ್ಲ ಚಪಾತಿ ಎಲ್ಲ ಮಾಡಿ ಬೇಯಿಸಿ ಎಲ್ಲ ಮಾಡೋಷ್ಟೊತ್ತಿಗೆ ತುಂಬ ಲೇಟ್ ಆಯಿತು. ಇನ್ನು ಅದಕ್ಕೋಸ್ಕರ ನಾವು ಚಪಾತಿ ಎಲ್ಲ ಒಸೆಯೋಷ್ಟೊತ್ತಿಗೆ ಚೆನ್ನಾಗಿ ನೆನ್ಕೊಳ್ಳಿ ಅಂತ ಹೇಳಿ ಒಂದು ಮುಕ್ಕಾಲು ಗಂಟೆನೋ ಚೆನ್ನಾಗಿ ಎಲ್ಲ ಹಿಟ್ಟೆಲ್ಲ ಕಲಿಸ್ಬಿಟ್ಟು ಎತ್ತಿಟ್ಬಿಟ್ರು. ಎತ್ತಿಟ್ಬಿಟ್ಟು ಆಮೇಲೆ ಸ್ವಲ್ಪ ಮಿಕ್ಕಿರೋ ಕೆಲಸಗಳೆಲ್ಲ ಪೂಜೆಗೆ ಏನೇನು ಬೇಕೋ ಐಟಮ್ ಅಂತ ಎಲ್ಲ ಜೋಡಿಸ್ಕೊಂಡ್ಬಿಟ್ಟು ಆಮೇಲೆ ಲಾಸ್ಟಲ್ಲಿ ಚಪಾತಿ ಎಲ್ಲ ಉಜ್ಜಿಬಿಟ್ಟು ಒಬ್ಬರು ಮತ್ತು ಸುಡೋದು, ಮತ್ತು ಚಟ್ನಿಗೆಲ್ಲ ರೆಡಿ ಮಾಡ್ಕೊಳ್ಳೋದು, ಆ ಥರ ಕೆಲಸಗಳೆಲ್ಲ ಮಾಡ್ಕೊಂಡ್ವಿ. ಇನ್ನು ಮಕ್ಕಳು ಕೂಡ ಆಟ ಆಡ್ತಾಯಿದ್ರು. ಇನ್ನು ಎಲ್ಲರದು ಕೂಡ ಊಟ ಆಗಿತ್ತು. ಇನ್ನು ಊಟ ಎಲ್ಲ ಮಾಡಿಬಿಟ್ಟು ಆಮೇಲೆ ಲಾಸ್ಟಿಗೆ ಮಾಡ್ಕೊಡೋಣ ಅಂತ ಹೇಳಿ ಎತ್ತಿಟ್ರೆ. ಇನ್ನು ನನಗೂ ಕೂಡ ಸ್ವಲ್ಪ ಹುಷಾರಿರಲಿಲ್ಲ. ಇನ್ನು ನಾವು ಕೂಡ ಸಂಜೆ ಆಗಲೇ ನೈಟೇ ಹಾಸ್ಪಿಟಲ್ಗೆಲ್ಲ ಹೋಗಿ ಬಂದ್ವಿ. ಹೋಗಿ ಬಂದ ತಕ್ಷಣ ಇನ್ನು ನಾನೇನು ಕೆಲಸ ಮಾಡಲಿಲ್ಲ, ಇನ್ನು ಎಲ್ಲ ಚಿಕ್ಕಮ್ಮರೇ ಮಾಡಿಕೊಂಡ್ರು. ಇನ್ನು ನಾನು ಸ್ವಲ್ಪ ಸುಮ್ಮನೆ ಮೇಲ್ಮೇಲೆ ಹೆಲ್ಪ್ ಮಾಡಿದೆ ಅಷ್ಟೇ. ಇಲ್ಲಿ ನಮ್ಮ ಅತ್ತಿಗೆ ಬಂದು ಶೇಂಗಾ ಬೀಜ ಎಲ್ಲ ಹುರಿತಾ ಇದ್ದಾರೆ. ಚಿಕ್ಕಮ್ಮರು ಶೇಂಗಾ ಬೆಳೆದಿದ್ರು, ಅಲ್ಲಿಂದನೇ ತಂದಿದ್ರು ಶೇಂಗಾ ಬೀಜ ಅವೆಲ್ಲ ಕೂಡ. ಇನ್ನು ಎಷ್ಟು ಬೇಕೋ ಅಷ್ಟೆಲ್ಲ ಸ್ವಲ್ಪ ಹುರ್ಕೊಂಬಿಟ್ಟು ಇನ್ನು ಮಿಕ್ಕಿದ್ದೆಲ್ಲ ಡಬ್ಬಿಗೆ ಹಾಕಿಟ್ಟಿದ್ರು, ನೀನೇ ಯೂಸ್ ಮಾಡಮ್ಮ ಮನೆಗೆ ಡೈಲಿ ಅಂತ ಹೇಳಿ. ಇನ್ನು ಅವನು ಕೂಡ ಒಂದು ಡಬ್ಬಿಗೆ ಹಾಕಿಟ್ಟು ಇವಾಗ ಮಿಕ್ಕಿರೋ ಎಷ್ಟು ಬೇಕೋ ಅಷ್ಟು ಚಟ್ನಿಗೆ ಎಲ್ಲ ಇವಾಗ ರೆಡಿ ಮಾಡ್ತಾ ಇದ್ದಾರೆ. ಇನ್ನು ಚಿಕ್ಕಮ್ಮ ಬಂದು ಹೊರಗಡೆ ಎಲ್ಲ ಸ್ವಲ್ಪ ಹಿಟ್ಟೆಲ್ಲ ನೆನೆಸಿಟ್ಟು ಮನೆ ಹತ್ರ ಹೋಗಿದ್ರು, ಇನ್ನು ಚಿಕ್ಕಮ್ಮರ ಮನೆ ಹತ್ರ ಅಲ್ಲಿಗೆ ಹೋಗಿ ಬರೋಷ್ಟೊತ್ತಿಗೆ ಇದಾಗುತ್ತೆ ಅಂತ ಹೇಳಿ. ಇನ್ನು ಈ ಕಡೆ ಒಂದು ಚಟ್ನಿಗೆಲ್ಲ ರೆಡಿ ಮಾಡ್ಕೊಂಬಿಟ್ಟು ಇನ್ನು ಚಿಕ್ಕಮ್ಮ ಕೂಡ ಬಂತು. ಇವಾಗ ಚಪಾತಿ ಎಲ್ಲ ಒಸ್ಸಕ್ಕೆಲ್ಲ ರೆಡಿ ಮಾಡ್ಕೊತಾ ಇದ್ದಾರೆ. ಇದೇ ಥರನೇ ಹುಣ್ಣಿಮೆಗೆ ಹೋಗ್ತಾ ಇರ್ತಾರೆ. ನಾವು ಮೊನ್ನೆ ಒಂದು ತಿಂಗಳಾಯ್ತು ನಾವು ಹೋಗಿ ಬಂದು, ಬರ ಭಾರತಿ ಭಾರತಿ ಹುಣ್ಣಿಮೆಗೆ ಹೋಗಿದ್ವಿ ನಾವು. ಇವರು ಹೊರಟಿದ್ರು ಅವಾಗ ಬರೋದಕ್ಕಾಗಲಿಲ್ಲ, ಅದಕ್ಕೋಸ್ಕರ ಈ ಹುಣ್ಣಿಮೆಗಾದರೂ ಹೋಗೋಣ ಅಂತ ಹೇಳಿ ಇನ್ನು ಬಂದರು ಅಲ್ಲಿಂದನೂ. ಅದಕ್ಕೆ ಹೋಗಿ ಬರ್ತಾರೆ ಇವರು, ನಾನೇನು ಹೋಗಿರಲಿಲ್ಲ. ಇನ್ನು ಇವರು ನಮ್ಮ ಚಿಕ್ಕಮ್ಮರವರೆಲ್ಲ ಹೋಗಿದ್ರು. ಬೆಳಗಿನ ಜಾವ ಮೂರು ಗಂಟೆವರೆಗೂ ನಿದ್ದೆನೇ ಇಲ್ಲ ಅವ್ರಿಗೆ. ನಾವು ಮೂರು ಗಂಟೆಗೆ ಹೊರಟರು. ಇನ್ನು ಮಕ್ಕಳೆಲ್ಲ ಕರ್ಕೊಂಡು, ಸ್ವಲ್ಪ ಮಕ್ಕಳು ಬೇಗ ಎದ್ದೊಳೋದಿಲ್ಲ, ಅದಕ್ಕೆ ಅವ್ರನ್ನ ಎಬ್ಬಿಸ್ಕೊಂಡು ಹೋಗೋದು ಸ್ವಲ್ಪ ಲೇಟ್ ಆಗುತ್ತೆ ಅಂತ ಹೇಳಿ ಎಲ್ಲರೂ ಕೂಡ ಸ್ವಲ್ಪ ಜಾಸ್ತಿ ಮಲ್ಕೊಂಡಿರಲಿಲ್ಲ. ಒಂದು ಸ್ವಲ್ಪ ಹೊತ್ತು ನಿದ್ದೆ ಮಾಡಿದ್ರು. ಆಮೇಲೆ ಎದ್ಬಿಟ್ಟು ಇನ್ನು ರೆಡಿ ಮಾಡಿಕೊಂಡು ಎಲ್ಲ ಹೋಗೋಣ ಅಂತ ಹೇಳಿ ಇದು ಮಾಡಿದ್ರು. ಇನ್ನು ನಮ್ಮ ಚಿಕ್ಕಮ್ಮಂತೂ ಬೇಗನೆ ಬರೋದೇ ಇಲ್ಲ, ಅವರು ಅಲ್ಲೇ ಇರ್ತಾರೆ, ಜಾಸ್ತಿ ಬರೋಲ್ಲ. ಏನಾದರೂ ಹಬ್ಬಕ್ಕೂ ಅದಕ್ಕೂ ಇದಕ್ಕೂ ಮಾತ್ರ ಬರೋದಷ್ಟೇ, ಅದು ಬಿಟ್ಟರೆ ಇನ್ನು ಜಾಸ್ತಿ ಬರೋಲ್ಲ. ಅಲ್ಲಿ ಕೂಡ ಹೊಲ ಎಲ್ಲ ಇದೆ, ಅವರು ಎಲ್ಲ ಸ್ವಲ್ಪ ಬೆಳೆ ಎಲ್ಲ ಬಿ ಬೆಳೆ ಎಲ್ಲ ಇಟ್ಟಿದ್ದಾರೆ ಹೊಲದಲ್ಲಿ, ಅದಕ್ಕೋಸ್ಕರ ಅವ್ರಿಗೂ ಕೂಡ ಬರೋದಕ್ಕಾಗೋದಿಲ್ಲ. ಫ್ರೆಂಡ್ಸ್, ಯಾರೆಲ್ಲ ಹೊಸ್ದಾಗಿ ನನ್ನ ಚಾನಲ್ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಸಪೋರ್ಟ್ ಮಾಡಿ, ಮತ್ತು ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿಗೆ ಶೇರ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಮಿಸ್ ಮಾಡಬೇಡಿ. ಇನ್ನು ನನ್ನ ಚಾನಲ್ಗೆ ಅಮ್ಮಮ್ಮ ಅಂದರೆ ಇನ್ನೊಂದು ತಿಂಗಳು ಅಷ್ಟೇ ಅದಕ್ಕೆ ಟೈಮ್ ಇರೋದು. ಒಂದು ತಿಂಗಳು ಕೂಡ ಇದೆಯೋ ಇಲ್ಲೋ ಅದು ಕೂಡ ನನಗೆ ಸರಿಯಾಗಿ ಗೊತ್ತಿಲ್ಲ. ಆಮೇಲೆ ಏನಾಗುತ್ತೋ ಅದು ಕೂಡ ಸ್ವಲ್ಪ ಡೌಟೇ. ಮಾಡೋದು ಮಾಡ್ತಾಯಿದ್ದೀನಿ, ಯಾಕೋ ಸ ಫಲಿಸ್ತಾ ಇಲ್ಲ, ಪ್ರತಿಫಲನ ಸಿಗ್ತಾ ಇಲ್ಲ, ಸ್ವಲ್ಪ ಬೇಜಾರಾಗ್ತಾ ಇದೆ. ಇವಾಗ ನನಗೆ ಸಬ್ಸ್ಕ್ರೈಬರ್ ಭಾಳ ಮುಖ್ಯ, ಸಬ್ಸ್ಕ್ರೈಬರ್ ಬೇಕು, ಬಟ್ ಆಗ್ತಾ ಇಲ್ಲ, ಗೊತ್ತಿಲ್ಲ ಈ ಚಾನಲ್ ಇರುತ್ತೋ ಇರೋದಿಲ್ಲ ಅಂತ ಕೂಡ ನೋಡೋಣ. ಈ ಚಾನಲ್ ಏನಾದರೂ ಕೈ ಕೊಟ್ಟರೆ ನಾನು ನೆಕ್ಸ್ಟ್ ಇನ್ನೊಂದು ಚಾನಲ್ ಹೊಸ್ದಾಗೆ ಓಪನ್ ಮಾಡಬೇಕು ಅಂತ ಇದ್ದೀನಿ. ಇದು ಇದು ಹಂಗೆ ಕಂಟಿನ್ಯೂ ಇದ್ದರೆ ಏನು ತೊಂದರೆ ಇಲ್ಲ. ತುಂಬ ಯೂಟ್ಯೂಬಿಂದ ತುಂಬ ಕೂಡ ಏನೇನೋ ಎಲ್ಲ ಹೊಸ್ದಾಗಿ ಅಪ್ಡೇಟ್ಗಳು ಬರ್ತಾ ಇದ್ದಾವೆ, ಏನು ಮಾಡ್ತಾರೋ ಅದು ಕೂಡ ಸರಿಯಾಗಿ ಗೊತ್ತಿಲ್ಲ. ಆದಷ್ಟು ಯಾರಾದರೂ ಹೊಸ್ದಾಗಿ ನೋಡಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಶೇರ್ ಮಾಡಿ ಎಲ್ಲರಿಗೂ ಅಂತ ಕೇಳ್ಕೊಳ್ತೀನಿ. ಇನ್ನು ಚಿಕ್ಕಮ್ಮವರೆಲ್ಲ ಚಪಾತಿ ಎಲ್ಲ ಉಜ್ಕೊಡ್ತಾಯಿದ್ರು. ಇನ್ನು ನಮ್ಮ ಅತ್ತಿಗೆ ಬಂದು ಇಲ್ಲಿ ಒಲೆ ಮುಂದೆ ಎಲ್ಲ ಬೇಯಿಸ್ತಾ ಇದ್ದಾರೆ. ಜಾಸ್ತಿ ಚಪಾತಿ ಅಲ್ವಾ, ಮತ್ತೆಷ್ಟು ಗ್ಯಾಸ್ ಮೇಲೆಲ್ಲ ಬೇಯ್ಸೋಕ್ಕಾಗೋದಿಲ್ಲ ಚಪಾತಿನ. ತೀರಾ ಸ್ವಲ್ಪ ಆದರೆ ಬೇಯಿಸ್ಕೋಬೋದು. ಐದೈದು ಕೆ ಜಿ ಚಪಾತಿ ಹಿಟ್ಟು ಕಲಸಿದ್ರೆ ಅಷ್ಟೊಂದು ಆಗೋದಿಲ್ಲ, ತುಂಬ ಹೀಟಾಗಿಬಿಡುತ್ತೆ ಸ್ಟವ್ ಕೂಡ. ಅದಕ್ಕೋಸ್ಕರ ಇನ್ನು ಎಲ್ಲ ಒಲೆಯಲ್ಲೇ ಸ್ವಲ್ಪ ಕಟ್ಟಿಗೆ ಇದ್ವು, ಅದಕ್ಕೆ ಎಲ್ಲ ಇಲ್ಲೇ ಬೇಯಿಸ್ತಾ ಇದ್ದಾರೆ. ಒಂದು ಸ್ವಲ್ಪ ಎಣ್ಣೆ ಹಾಕ್ತಿದ್ದಂಗೆ ಫಸ್ಟ್ ಬೇಯಿಸ್ತಾ ಇದ್ದಾರೆ, ಆಮೇಲೆ ಎಣ್ಣೆ ಹಾಕ್ಬಿಟ್ಟು ಬೇಯಿಸೋಣ ಅಂತ ಹೇಳಿ. ಇನ್ನು ಮಕ್ಕಳು ಕೂಡ ಎಲ್ಲ ಮಂಚದ ಮಂಚದ ಹತ್ರ ಮಲ್ಕೊಂಡಿದ್ರು. ಆ ಕಡೆ ಸ್ವಲ್ಪ ಚೆನ್ನಾಗಿ ಗಾಳಿ ಬರುತ್ತೆ ಫ್ರೀಯಾಗಿ, ಅಲ್ಲೆಲ್ಲ ಸ್ವಲ್ಪ ಫೋನ್ ಅದೇ ನೋಡಿಕೊಂಡು ಅಲ್ಲೆಲ್ಲ ಇದ್ರು. ಇನ್ನು ಚಿಕ್ಕಮ್ಮ ಇನ್ನೊಬ್ಬ ಅತ್ತಿಗೆ ಎಲ್ಲ ಚಪಾತಿ ಹೊಸ್ತಾ ಇದ್ರು. ಇಲ್ಲಿ ಇವ್ರು ಬಂದು ಚಪಾತಿ ಎಲ್ಲ ಬೇಯಿಸ್ತಾ ಇದ್ದಾರೆ. ಇನ್ನು ಟೈಮ್ ಆಗುತ್ತೆ ಅಂತ ಹೇಳಿ ಸ್ವಲ್ಪ ಚೆನ್ನಾಗಿ ಉರಿ ಇಟ್ಬಿಟ್ಟು ಎರಡೆರಡು ಚಪಾತಿ ಹಾಕಿ ಬೇಯಿಸ್ತಾ ಇದ್ಲು. ಮೂರು ಮೂರು ಚಪಾತಿ ಕೂಡ ಹಾಕಿ ಲಾಸ್ಟಲ್ಲಿ ಬೇಯಿಸಿದ್ಲು. ನನ್ನ ವೀಡಿಯೋ ಮಾಡಲಿಲ್ಲ. ಇನ್ನು ವೀಡಿಯೋ ಮಾಡ್ತಾ ಇದ್ದೆ, ನನ್ನ ಮಗ ಸುಮ್ಮನೆ ಇರ್ತಾ ಇಲ್ಲ. ಅವನು ಫೋನ್ ಸುಮ್ಮನೆ ಫೋನನ್ನು ಆಗ್ಲೆಲ್ಲ ಹಿಂಗೆ ಮಿಸ್ಗಿಸೋದು ಮತ್ತು ಕಿತ್ಕೊಳಕ್ಕೆ ಬರೋದು ಹಂಗೆಲ್ಲ ಮಾಡ್ತಾ ಇದ್ದೆ. ತುಂಬ ಡಿಸ್ಟರ್ಬ್ ಮಾಡಿಬಿಟ್ಟ. ಇನ್ನು ವೀಡಿಯೋ ಮಾಡೋದೇ ಬೇಡ ಬೇಡ ಅಂತ ಹೇಳ್ಬಿಟ್ಟು ಫೋನ್ ಎತ್ತಿಟ್ಬಿಟ್ಟೆ ನಾನು. ಆ ಥರ ಮಾಡ್ತಾನೆ ಒಂದೊಂದು ಸರಿ, ಏನು ಮಾಡೋದಕ್ಕಾಗಲ್ಲ ಮಕ್ಕಳಷ್ಟೇ. ಇನ್ನು ಟೈಮ್ ಕೂಡ ಆಗಿತ್ತು ಸುಮಾರು ಆಗಲೇ ಒಂದು ಹನ್ನೊಂದುವರೆ ಹನ್ನೆರಡು ಗಂಟೆ ಆಗಿತ್ತು ಅವಾಗ ಚಪಾತಿ ಬೇಯಿಸ್ತಾ ಇದ್ದೀವಿ. ಇನ್ನು ಸರಿಯಾಗಿ ನಿದ್ದೆನೇ ಮಾಡಿಲ್ಲ ನಾವು ಯಾರು ಕೂಡ. ಇನ್ನು ಅವ್ರನ್ನ ಆ ಕಡೆ ಕಳಿಸ್ಬಿಟ್ಟು ಇನ್ನೊಂದು ಸ್ವಲ್ಪ ಹೊತ್ತು ಮಲ್ಕೊಂಡೆ ಅಷ್ಟೇ. ಆಮೇಲೆ ಇದ್ದಕ್ಕಿದ್ದಂಗೆ ಮತ್ತೆ ಬೆಳ್ಳಗಾಯಿತು. ಇನ್ನು ನನ್ನ ಮಗನೊಂದು ಮಲಗಿಸ್ಬಿಟ್ಟು ನಾನು ಹಂಗೆ ಎದ್ಬಿಟ್ಟೆ. ಇಷ್ಟೇ ಫ್ರೆಂಡ್ಸ್ ಇವತ್ತಿನ ವ್ಲಾಗು. ಚಿಕ್ಕ ವ್ಲಾಗ್ ಅಂತಲೇ ಹೇಳ್ಬೋದು. ಪ್ಲೀಸ್ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಏನು ಅನಿಸ್ತು ಅನ್ನೋದು ಕೂಡ ಕಮೆಂಟಲ್ಲಿ ತಿಳಿಸಿ. ನಿಮ್ಮ ಕಮೆಂಟ್ಗಳು ತುಂಬ ಮುಖ್ಯ ನನಗೆ. ಪ್ಲೀಸ್ ಆದಷ್ಟು ಕಮೆಂಟ್ ಮಾಡಿ ಅಂತ ಕೇಳ್ಕೊಳ್ತೀನಿ.